ಆ ಕಡೆ ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಡೀತಾ ಇದೆ. ಯಾವುದು ಆಗಬಾರ್ದು ಅಂತ ಇರಾನ್ ಅನ್ಕೊಂಡಿತ್ತೋ ಅದೇ ಆಗಿ ಹೋಗಿದೆ. ಇರಾನಿನ ಮುಖಂಡ ಖಮೇನಿ ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಯಾವುದೇ ಕ್ಷಣದಲ್ಲಿ ಇಸ್ರೇಲ್ನ ಫೋರ್ಸ್ಗಳು ಅವರನ್ನು ಹುಡುಕಿ ಹೊರಗಿಳಿದು ಹತ್ಯೆ ಸಹ ಮಾಡಬಹುದು. ಇಷ್ಟು ದಿವಸ ನಾವು ಇರಾನ್ ಬೆನ್ನಿಗೆ ನಿಂತಿದ್ದೇವೆ, ಹಾಗೆ ಮಾಡ್ಬಿಡ್ತೇವೆ, ಹೀಗೆ ಮಾಡ್ಬಿಡ್ತೇವೆ ಇಸ್ರೇಲ್ಗೆ ಅಂತ ಭಾಷಣ ಬಿಗಿತಾ ಇದ್ದ ಮುಲ್ಲಾ ಮುನೀರು ಮತ್ತು ಶಹಬಾಜ್ ಶರೀಫು ರಾತ್ರೋರಾತ್ರಿ ಪಾಳಿ ಚೇಂಜ್ ಮಾಡಿ ಅಮೆರಿಕ ಕ್ಯಾಂಪ್ ಸೇರಿದ್ದಾರೆ. ಪಾಕಿಸ್ತಾನದವ್ರು ಹೇಳೋದೇನು, ನಮ್ಮ ಬಳಿ ಇಸ್ಲಾಮಿಕ್ ಪರಮಾಣು ಬಾಂಬ್ ಇದೆ, ಪ್ರಪಂಚದ ಯಾವುದೇ ಮುಸ್ಲಿಂ ದೇಶಗಳಿಗೆ ತೊಂದರೆಯಾದ್ರೂ ಸಹ ಅದನ್ನು ಬಳಸ್ತೇವೆ ಅಂತ. ಈಗಾಗಿದೆಯಲ್ಲ ಇರಾನ್ಗೆ ತೊಂದ್ರೆ, ಏನ್ ಮಾಡ್ತಾ ಇದೆ ಪಾಕಿಸ್ತಾನ? ವೈಟ್ ಹೌಸ್ ಅಲ್ಲಿ ಟ್ರಂಪ್ ಕೊಡೋ ಡಿನ್ನರ್ ಪಾರ್ಟಿನಲ್ಲಿ ಭಾಗವಹಿಸಿದೆ. ಈಗಾಗಲೇ ಅಮೆರಿಕ ಅನೌನ್ಸ್ ಮಾಡ್ಬಿಟ್ಟಿದೆ, ಖಮೇನಿ ಎಲ್ಲೇ ಬಚ್ಚಿಟ್ಕೊಂಡಿದ್ರು ಅಡಗಿದ್ರು ಬಿಡೋದಿಲ್ಲ, ಆತ ಎಲ್ಲಿ ಅಡಗಿ ಕೂತಿದ್ದಾನೆ ಅನ್ನೋ ಮಾಹಿತಿ ನಮಗಿದೆ, ಮನಸ್ಸು ಮಾಡಿದ್ರೆ ಯಾವುದೇ ಕ್ಷಣದಲ್ಲಿ ನಿಪಟಾಯಿಸಿ ಬಿಡ್ತೇವೆ ಅಂತ ವಾರ್ನ್ ಮಾಡಿದೆ ಅಮೆರಿಕ ಇರಾನ್ಗೆ. ಏನು ದುರದೃಷ್ಟ ನೋಡಿ, ಇರಾನ್ ನಂಬಿರೋದಾದ್ರೂ ಯಾವ ರಾಷ್ಟ್ರನ? ಪಾಕಿಸ್ತಾನದಂತ ಧೂರ್ತ ರಾಷ್ಟ್ರನ. ನಾವು ಇರಾನ್ ಜೊತೆಗೆ ಇರ್ತೇವೆ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಕೊಡ್ತಾ ಯಾರಿಗೂ ಗೊತ್ತಿಲ್ಲದಂತೆ ಸದ್ದಿಲ್ಲದಂತೆ ಇರಾನ್ ಪಾಕಿಸ್ತಾನ ಬಾರ್ಡರ್ನ ಕ್ಲೋಸ್ ಮಾಡಿ ರಾತ್ರೋರಾತ್ರಿ ವೈಟ್ ಹೌಸ್ಗೆ ಓಡೋಗಿ ಟ್ರಂಪ್ ಜೊತೆ ಡಿನ್ನರ್ ಮಾಡ್ತಾರೆ ಮುಲ್ಲಾ ಮುನೀರು. ಇದು ಇಬ್ಬಂಗಿ ನೀತಿ ಅಲ್ವಾ ಪಾಕಿಸ್ತಾನದ್ದು? ಇಷ್ಟು ದಿವಸ ಇರಾನ್ ಬೆನ್ನಿಗೆ ನಿಂತಂತೆ ಮಾಡಿ ಡಾಲರ್ ಆಸೆಗೋಸ್ಕರ ಟ್ರಂಪ್ ಕ್ಯಾಂಪ್ ಸೇರಿದ್ದಾರೆ. ಇದೇ ತಿಂಗಳು 13ನೇ ತಾರೀಕು ಇಸ್ರೇಲ್ ಇರಾನ್ ಮೇಲೆ ಅಟ್ಯಾಕ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಮುಲ್ಲಾ ಮುನೀರು ಅಮೆರಿಕದಲ್ಲೇ ಜಾಂಡ ಹೂಡಿರೋದು. ನೀವೇ ನೋಡಿ, ದೂರದ ಅಮೆರಿಕ ಮತ್ತು ದೂರದ ಇಸ್ರೇಲ್ಗೆ ಇರಾನ್ ನಲ್ಲಿ ಇಂಥ ಕಡೆನೇ ಈ ನ್ಯೂಕ್ಲಿಯರ್ ಸೈಟ್ಗಳು ಇದಾವೆ ಅನ್ನೋ ಅಕ್ಯುರೇಟ್ ಮಾಹಿತಿ ಹೇಗೆ ಗೊತ್ತಿರೋದಕ್ಕೆ ಸಾಧ್ಯ? ಅದಕ್ಕೆ ಕಾರಣ ಪಾಕಿಸ್ತಾನ. ಇಷ್ಟು ದಿವಸ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ರು, ಮೋದಿಗೆ ಸರೆಂಡರ್ ಮೋದಿ ಅಂತ. ಈಗ ಟ್ರಂಪ್ ಪಾದದಡಿ ಸರೆಂಡರ್ ಆಗಿರೋದು ಯಾರು? ಇದೇ ಪಾಕಿಸ್ತಾನ. ಇದೇ ಟ್ರಂಪ್ ಮೋದಿ ಅವ್ರಿಗೂ ಸಹ ಫೋನ್ ಮಾಡಿ ಕೆನಡಾದಿಂದ ಭಾರತಕ್ಕೆ ವಾಪಸ್ಸಾಗುವ ಸಂದರ್ಭದಲ್ಲಿ ಅಮೆರಿಕಕ್ಕೆ ಒಂದು ವಿಸಿಟ್ ಕೊಟ್ಟೋಗಿ ಮಾತಾಡೋಣ ಅಂತ. ಆದ್ರೆ ಅಮೆರಿಕದ ಪ್ಲಾನ್ ಗೊತ್ತಿತ್ತು, ಮೋದಿ ಮುಲಾಜಿಲ್ಲದೆ ಆ ಇನ್ವಿಟೇಷನ್ ನ ತಿರಸ್ಕಾರ ಮಾಡಿದ್ರು. ಬರೋದಿಕ್ಕಾಗೋದಿಲ್ಲ, ನಮ್ಗೆ ಬೇರೆ ಪ್ರೋಗ್ರಾಮ್ಸ್ ಇದಾವೆ, ಇನ್ನೊಮ್ಮೆ ನೋಡೋಣ, ನೀವೇ ಕ್ವಾಡ್ ನಲ್ಲಿ ಬಂದಾಗ ಮೀಟ್ ಮಾಡ್ತೀನಿ ಅಂತ ತಿರುಗೇಟು ಕೊಟ್ಟಿದ್ರು ಮೋದಿ. ಇದು ಭಾರತದ ಡಿಪ್ಲೊಮಸಿ. ಇಲ್ಲಿ ಸ್ಪಷ್ಟ, ಅಮೆರಿಕ ಪಾಕಿಸ್ತಾನದ ಜನರಲ್ ಆಸಿಫ್ ಮುನೀರ್ ಅನ್ನ ತೋರಿಸಿ ಭಾರತವನ್ನ ಬೆದರಿಸುವ ತಂತ್ರ ಇದು. ಆದ್ರೆ ಈ ಬಲೆನಲ್ಲಿ ಭಾರತ ಬೀಳಲಿಲ್ಲ. ನೀವು ಅಧ್ಯಕ್ಷರಾದ್ರೆ ಅಮೆರಿಕಕ್ಕಾಯ್ತು, ನಮಗೆ ನಮ್ಮ ಹಿತ ಮುಖ್ಯ, ಭಾರತೀಯರ ಹಿತ ಮುಖ್ಯ ಅಂತೇಳಿ ಮೋದಿ ಇನ್ವೈಟೇಷನ್ ನ ಮುಖಾಮುಲಾಜಿಲ್ಲದೆ ತಿರಸ್ಕಾರ ಮಾಡಿದ್ರು. ಅಷ್ಟೇ ಅಲ್ಲ, 35 ನಿಮಿಷಗಳ ಫೋನ್ ಕಾನ್ವರ್ಸೇಷನ್ ನಲ್ಲಿ ಯಾಕೆ ಆಪರೇಷನ್ ಸಿಂಧೂರ ಮಾಡಬೇಕಾಯ್ತು, ಥರ್ಡ್ ಪಾರ್ಟಿ ಯಾವುದೇ ಕಾರಣಕ್ಕೂ ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಇಂಟರ್ವೀನ್ ಆಗೋದಕ್ಕೆ ಬಿಡೋದಿಲ್ಲ, ಅಂತಹ ಪ್ರಯತ್ನನ ಈಗ ಮಾಡಿದಂತೆ ಮತ್ತೊಮ್ಮೆ ಮಾಡೋದಕ್ಕೆ ಹೋಗಬೇಡಿ ಅಂತಾನೆ ಎಚ್ಚರಿಕೆ ಕೊಟ್ಟಿರೋದು ಟ್ರಂಪ್ಗೆ ಮೋದಿ. ಇದನ್ನ ನಾನು ಹೇಳ್ತಾ ಇಲ್ಲ, ವಿದೇಶಾಂಗ ಇಲಾಖೆಯ ವಕ್ತಾರರೇ ಮೀಡಿಯಾದ ಮುಂದೆ ಬಂದು ಬ್ರೀಫ್ ಮಾಡಿರೋದು. ಈಗ ಹೇಳಿ, ಮೋದಿ ಸರೆಂಡರ್ ಆಗಿರೋದ, ಪಾಕಿಸ್ತಾನ ಸರೆಂಡರ್ ಆಗಿರೋದ ಅಮೆರಿಕದ ಮುಂದೆ? ಸ್ನೇಹಿತರೆ, ಮುಲ್ಲಾ ಮುನೀರ್ ಮತ್ತು ಟ್ರಂಪ್ ಭೇಟಿಯ ಹಿಂದ್ಗಡೆ ಒಂದು ರಹಸ್ಯ ಅಡಗಿದೆ. ಹೇಗಿದ್ರು ಈಗ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡೋದಿದೆ, ಅದಕ್ಕೆ ಪಾಕಿಸ್ತಾನದ ಏರ್ ಬೇಸ್ ಬೇಕು. ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು ಸಹ ಯುದ್ಧ ವಿಮಾನಗಳನ್ನ ಕಳಿಸಿದಾವೆ ಇರಾನ್ಗೆ ಬಾರಿಸೋದಿಕ್ಕೆ. ಇನ್ನು ಅಮೆರಿಕ ಎಂಟ್ರಿ ಆಯ್ತು ಅಂದ್ರೆ ಮುಗಿದಂತೆನೆ ಕತೆ. ಈಗ ನೀವೇ ಲೆಕ್ಕ ಹಾಕಿ, ಪಾಕಿಸ್ತಾನ ಇರಾನ್ ಜೊತೆಗಿದ್ಯಾ, ಅಮೆರಿಕದ ಜೊತೆಗಿದ್ಯಾ? ಈಗಾಗ್ಲೇ ಅಮೆರಿಕ ಹೇಳ್ಬಿಟ್ಟಿದೆ ಪಾಕಿಸ್ತಾನಕ್ಕೆ, ನಿಮ್ಮ 3 ಏರ್ ಬೇಸ್ಗಳು ನಮಗೆ ಬೇಕು ಇರಾನ್ ಮೇಲೆ ದಾಳಿ ಮಾಡೋ ಸಂದರ್ಭದಲ್ಲಿ. ಇದಕ್ಕೆ ಪಾಕಿಸ್ತಾನ ಸಹ ಜಿ ಹುಜೂರ್ ಅಂತ ಒಪ್ಪಿಗೆ ಕೊಟ್ಬಿಟ್ಟಿದೆ ಅಮೆರಿಕಕ್ಕೆ. ಅದು ಯಾರ ವಿರುದ್ಧ? ಇರಾನ್ ವಿರುದ್ಧ ದಾಳಿ ಮಾಡೋದಕ್ಕೆ. ಇಂಥವರು ಮುಸ್ಲಿಮರ ರಕ್ಷಣೆ ಮಾಡ್ತಾರಂತೆ. ಪಾಕಿಸ್ತಾನ ಬಲಿಕ ಬಕರ ಆಗೋಗಿದೆ. ಬಲಿ ಕೊಡೋದಕ್ಕೂ ಮುಂಚೆ ಅದಕ್ಕೆ ಬೇಕಾದ ಸೊಪ್ಪು ಸೆದೆ ಎಲ್ಲ ಹಾಕಿ ಚೆನ್ನಾಗಿ ಬಲಿಯುವಂತೆ ಮಾಡ್ತಾರಲ್ಲ, ಅದನ್ನೇ ಈಗ ಪಾಕಿಸ್ತಾನಕ್ಕೆ ಅಮೆರಿಕ ಮಾಡ್ತಾ ಇರೋದು. ಇನ್ನು ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರ್ದೇ ಇದ್ರೆ, ಇದೇ ಆಸಿಫ್ ಮುನೀರ್ರು ಅಮೆರಿಕದಲ್ಲಿ ಟ್ರಂಪ್ ರನ್ನ ಭೇಟಿ ಮಾಡೋಕೆ ಹೋಗೋ ಸಂದರ್ಭದಲ್ಲಿ ಅಲ್ಲಿನ ಪಾಕಿಸ್ತಾನಿ ಪ್ರಜೆಗಳೇ ಚೀಮಾರಿ ಹಾಕಿದ್ದಾರೆ, shame on you, mass murderer ಅಂತೆಲ್ಲ ತೆಗಳುವ ಮೂಲಕ. ಅಮೆರಿಕ ಕೇಳಿರೋದಿಷ್ಟೇ, ನಿಮಗೆ IMF ಇಂದ ಲೋನ್ ಬೇಕಾ? ಅದು ಸ್ಯಾಂಕ್ಷನ್. ವರ್ಲ್ಡ್ ಬ್ಯಾಂಕ್ ಇಂದ ಲೋನ್ ಬೇಕಾ? ಅದು ಸ್ಯಾಂಕ್ಷನ್. ಅದಕ್ಕೆ ರಿಟರ್ನ್ ಗಿಫ್ಟ್ ಏನ್ ಕೊಡ್ತೀರಾ ಹೇಳಿ ಅಂತ ಕೇಳಿದಾಗ ಪಾಕಿಸ್ತಾನ ಹೇಳಿರೋದು, ನೀವು ಕೇಳಿದ ಕೆಲಸ ಮಾಡ್ಕೊಡ್ತೀವಿ, ನಮಗೆ ಡಾಲರ್ ಸಿಕ್ಕರೆ ಸಾಕು ಅಂತ. ಅಂದ್ರೆ ಅಮೆರಿಕ ಮತ್ತು ಇಸ್ರೇಲ್ನ ಪರವಾಗಿ ಇರಾನ್ನ ವಿರುದ್ಧವಾಗಿ ಗೂಢಾಚರ್ಯ ಮಾಡೋದಕ್ಕೆ ಪಾಕಿಸ್ತಾನ ಒಪ್ಕೊಂಡಿರೋದು. ಇರಾನ್ ಮೇಲಿನ ಯುದ್ಧದಲ್ಲಿ ಪಾಕಿಸ್ತಾನದ ಏರ್ ಬೇಸ್ ಗಳನ್ನ ಅಮೆರಿಕ ಬಳಸಿಕೊಳ್ಳುತ್ತೆ. ಈಗಾಗಲೇ ಅಮೆರಿಕದ F-16 ಯುದ್ಧ ವಿಮಾನಗಳಂತೂ ಪಾಕಿಸ್ತಾನದಲ್ಲಿ ಇದ್ದೇ ಇವೆ. ಈಗಾಗಲೇ ನೂರ್ ಖಾನ್ ಏರ್ ಬೇಸ್ ನಿಂದ ಅಮೆರಿಕದ ಫೈಟರ್ ಜೆಟ್ಗಳು ಹಾರಾಟ ಮಾಡೋದಕ್ಕೆ ಶುರು ಮಾಡಿದವೆ. ಇದು ನೋಡಿ ಪಾಕಿಸ್ತಾನದ ಅಸಲಿಯತ್ತು. ಯಾವ ಪಾಕಿಸ್ತಾನ ಪ್ರಪಂಚಕ್ಕೂ ಮೊದಲೇ ನಮ್ಮ ಸಪೋರ್ಟ್ ಇರಾನ್ಗೆ ಅಂತ ಘೋಷಣೆ ಮಾಡಿತ್ತೋ, ಅದೇ ಪಾಕಿಸ್ತಾನ ಅದೇ ಪ್ರಪಂಚಕ್ಕೂ ಮೊದಲೇ ಇರಾನ್ ಮತ್ತು ಪಾಕಿಸ್ತಾನದ ಬಾರ್ಡರ್ನ ಕ್ಲೋಸ್ ಮಾಡಿದೆ. ಅಷ್ಟೇ ಅಲ್ಲ, ಇರಾನ್ ನಲ್ಲಿದ್ದ ಪಾಕಿಸ್ತಾನದ ಎಂಬಸಿಯನ್ನ ಸಹ ಕ್ಲೋಸ್ ಮಾಡಿ ತನ್ನ ಅಧಿಕಾರಿಗಳನ್ನು ವಾಪಸ್ ಕರೆಸಿಕೊಂಡಿದೆ. ಇದಾ ಮಿತ್ರ ರಾಷ್ಟ್ರ ಮಾಡೋ ಷಡ್ಯಂತ್ರ. ಭಾರತ ಸಹ ಇನ್ನೂ ಇರಾನ್ನಲ್ಲಿರುವ ತನ್ನ ಎಂಬಸಿನ ಬಂದ್ ಮಾಡಿಲ್ಲ. ಅದಕ್ಕೂ ಮುಂಚೆ ಪಾಕಿಸ್ತಾನ ಬಾಗಿಲು ಮುಚ್ಕೊಂಡು ಬಂದಿದೆ. ಅಂದ್ರೆ ಡಾಲರ್ಗೋಸ್ಕರ, ಹಣಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಪಾಕಿಸ್ತಾನ ಹತ್ರ ಸೇರಿಸುತ್ತೆ, ಯಾವಾಗ ಬೇಕಾದ್ರೂ ದೂರ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಲಿವಿಂಗ್ ಎಕ್ಸಾಂಪಲ್. ಇನ್ನು ಇರಾನ್ ಭಯೋತ್ಪಾದನಾ ಚಟುವಟಿಕೆಗೆ ಕುಮ್ಮಕ್ಕು ಕೊಡ್ತಾ ಹೋದ್ರೆ, ಪಾಕಿಸ್ತಾನದ ಷಡ್ಯಂತ್ರವನ್ನ ಅರಿಯದೆ ಹೋದ್ರೆ ಇನ್ಯಾವತ್ತೂ ಪಾಠ ಕಲಿಯಲ್ಲ ಬಿಡಿ. ಅದಂಗೆ ಸಾವಿರಾರು ಕಿಲೋಮೀಟರ್ ದೂರ ಇರೋ ಇಸ್ರೇಲ್ ಮತ್ತು ಅಮೆರಿಕಕ್ಕೆ ಇರಾನ್ ಒಳಗೆ ಆಗ್ತಕ್ಕಂತ ಚಲನವಲನಗಳು ಗೊತ್ತಾಗ್ಬಿಡುತ್ತೆ. ಅಂದ್ರೆ ಪಾಕಿಸ್ತಾನದ ಕೈವಾಡ ಇದೆ ಇದರಲ್ಲಿ. ಅಮೆರಿಕ ಈವರೆಗೆ ಇಸ್ರೇಲ್ ಮತ್ತು ಇರಾನ್ ವಾರ್ಗೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡದೇ ಇರ್ಬೋದು, ಆದ್ರೆ ಇಸ್ರೇಲ್ ಮೂಲಕ ಆಲ್ರೆಡಿ ಇರಾನ್ನ ಏರ್ ಸ್ಪೇಸ್ ನ ವಶಪಡಿಸಿಕೊಂಡಾಗಿದೆ. ಇನ್ನೇನುಳಿತು? ಇನ್ನೂ ಅಗತ್ಯ ಬಿದ್ರೆ ಪಾಕಿಸ್ತಾನದ ವಾಯುನೆಲೆಯನ್ನ ಬಳಸಿಕೊಳ್ಳೋದಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಆರ್ಡರ್ ಮಾಡೋದಿಕ್ಕೆ ಟ್ರಂಪ್ ಮುಲ್ಲಾ ಮುನೀರ್ರನ್ನ ವೈಟ್ ಹೌಸ್ಗೆ ಕರೆಸಿಕೊಂಡು ಡಿನ್ನರ್ ನೆಪದಲ್ಲಿ ಮಾತುಕತೆ ನಡೆಸಿರೋದು. ಅಷ್ಟಕ್ಕೂ ಪಾಕಿಸ್ತಾನಕ್ಕೆ ಅಮೆರಿಕದಿಂದ ಬೇಕಾಗಿರೋದೇನು? ಡಾಲರ್ ಮತ್ತು ಶಸ್ತ್ರಾಸ್ತ್ರಗಳು. ಯಾಕಂದ್ರೆ ಚೀನಾನ ನಂಬಿಕೊಂಡು ಕೂತ್ರೆ ನಮ್ಮ ಆಟ ನಡೆಯೋದಿಲ್ಲ. 3 ದಿನದ ಯುದ್ಧದಲ್ಲಿ ಭಾರತ ಯಾವ ರೀತಿ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಮಂಡಿಯೂರುವಂತೆ ಮಾಡ್ತು. ಚೈನಾದ ಯಾವೊಂದು ಶಸ್ತ್ರಾಸ್ತ್ರಗಳು ವರ್ಕ್ ಆಗ್ಲಿಲ್ಲ. ಡಿಫೆನ್ಸ್ ಸಿಸ್ಟಮ್ ಅಂತೂ ಹೇಳ ಹೆಸರಿಲ್ಲದಂತೆ ಹಾಳಾಗಿ ಹೋಯ್ತು. ಚೈನಾದ ಮಾಲು ಟುಸ್ ಪಟಾಕಿ ಅನ್ನೋದು ಭಾರತ ಪಾಕಿಸ್ತಾನ ಯುದ್ಧದ 3 ದಿನದಲ್ಲೇ ಸಾಬೀತಾಗೋಯ್ತು. ಹಾಗಾಗಿ ಭಾರತವನ್ನು ಎದುರಿಸಬೇಕು ಅಂದ್ರೆ ಅಮೆರಿಕದಿಂದ ಶಸ್ತ್ರಾಸ್ತ್ರಗಳು ಬೇಕೇ ಬೇಕು ಪಾಕ್ಗೆ. ಅದೇನೋ ಅಂತಾರಲ್ಲ, ಅನ್ನ ಅಳಿಸಿತ್ತು ನಾಯಿನೂ ಹಸ್ದಿತ್ತು ಅನ್ನೋ ರೀತಿ ಇದೆ ಈಗ ಸಿಚುವೇಶನ್. ಅದನ್ನ ಭರ್ಪೂರ ಅಮೆರಿಕ ಬಳಸ್ಕೊಳ್ತಾ ಇದೆ. ಇರಾನ್ನ ಹೆಸರಲ್ಲಿ ಪಾಕಿಸ್ತಾನ ಸಹ ದುಡ್ಡು ಮಾಡ್ಕೊಳ್ತಾ ಇದೆ. ಪಾಕಿಸ್ತಾನದ ಸಂಸತ್ತಿನಲ್ಲೇ ನಿಂತು ಪಾಕಿಸ್ತಾನದ ಒಬ್ಬ ಸಂಸದ ಎಷ್ಟರ ಮಟ್ಟಿಗೆ ಪಾಕಿಸ್ತಾನದ ಮಾನ ಮರ್ಯಾದೆ ಹರಾಜಾಕಿದ್ದಾರೆ ಗೊತ್ತಾ? ಸಂಪೂರ್ಣ ಪಾಕಿಸ್ತಾನದ ಎಕಾನಮಿನ ಉತ್ತರ ಪ್ರದೇಶದ ಒಂದು ರಾಜ್ಯದ ಎಕಾನಮಿಗೆ ಹೋಲಿಸುವ ಮೂಲಕ ಉತ್ತರ ಪ್ರದೇಶ ಒಂದರ ಜಿಡಿಪಿನೇ 92 ಬಿಲಿಯನ್ ಡಾಲರು. ಅದೇ ಪಾಕಿಸ್ತಾನ ಸಂಪೂರ್ಣ ಒಂದು ದೇಶದ GDP 62 billion dollar ಅಂದಿರೋದವರು. ಕೇವಲ ಕತ್ತೆಗಳನ್ನ ಚೀನಾಕ್ಕೆ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಎಕಾನಮಿ ಡೆವಲಪ್ ಆಗಲ್ಲ. ಟೆರರಿಸಂಗೆ ಕುಮ್ಮಕ್ಕು ಕೊಡೋದ್ರಿಂದ ಎಕಾನಮಿ ಡೆವಲಪ್ ಆಗಲ್ಲ. ಅದಕ್ಕೆ ಬೆವರು ರಕ್ತ ಸುರಿಸ್ಬೇಕಾಗತ್ತೆ. ಪಾಕಿಸ್ತಾನಿಯರಿಗೆ ಅದು ಬೇಕಿಲ್ಲ. ಅವರು ಯಾವಾಗಲೂ ಶಾರ್ಟ್ ಕಟ್ ಮೂಲಕನೇ ಹೋಗೋದಕ್ಕೆ ಪ್ರಯತ್ನ ಮಾಡೋದು. ಈಸಿ ಮನಿ. ಭಿಕ್ಷಾ ಪಾತ್ರೆ ಇಟ್ಕೊಂಡು IMF ಮುಂದೆ ಮತ್ತು ವರ್ಲ್ಡ್ ಬ್ಯಾಂಕ್ ಮುಂದೆ ಹೋದಾಗ ಅದರಲ್ಲಿ ಭಿಕ್ಷೆ ಬೀಳ್ಬೇಕು ಅಂದ್ರೆ ಅಮೆರಿಕ ಓಕೆ ಅನ್ಲೇಬೇಕು. ಹಾಗಾಗಿ ಆಸಿಫ್ ಮುನೀರು ಅಮೆರಿಕದ ಕೈಕಾಲು ಹಿಡಿತಾ ಇರೋದು. 50ಕ್ಕೂ ಹೆಚ್ಚು ಮುಸ್ಲಿಂ ರಾಷ್ಟ್ರಗಳಿದಾವೆ. ಎಲ್ಲವನ್ನು ಬಿಟ್ಟು ಅಮೆರಿಕ ಪಾಕಿಸ್ತಾನದ ಸಹಾಯನೇ ಯಾಕೆ ಕೇಳುತ್ತೆ ಹೇಳಿ? ಮಿಡಲ್ ಈಸ್ಟ್ ನ ಅನೇಕ ಕಂಟ್ರಿಗಳಲ್ಲಿ ಅಮೆರಿಕದ ಸೈನಿಕರಿದ್ದಾರೆ, ಅಮೆರಿಕದ ಸೇನಾ ನೆಲೆಗಳಿದಾವೆ. ಇರಾನ್ ಮೇಲೆ ಅಟ್ಯಾಕ್ ಮಾಡುವ ಸಂದರ್ಭ ಬಂದ್ರೆ ಅಮೆರಿಕ ಪಾಕಿಸ್ತಾನದ ಸಹಾಯ ಕೇಳುತ್ತೆ. ಯಾಕೆ ಗೊತ್ತಾ? ಸಿಂಪಲ್ಲು, ಸೌದಿ ಅರೇಬಿಯಾ ಆಗಿರ್ಬೋದು, UAE, Qatar, ಈ ಎಲ್ಲ ದೇಶಗಳು ಪಾಕಿಸ್ತಾನದ ರೀತಿ ದರ್ಬೇಸಿ ದೇಶಗಳಲ್ಲ, ಶ್ರೀಮಂತ ದೇಶಗಳು. ಅವ್ರು ಯಾರಿಗೂ ಡಾಲರ್ ಬೇಕಿಲ್ಲ. ಈ ಕಡೆ ಪಾಕಿಸ್ತಾನ ಅದೇ ಡಾಲರು ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡೋದಿಕ್ಕೆ ಸಿದ್ಧ. ಅದರ ಅನುಕೂಲನ ಟ್ರಂಪ್ ಪಡಿತಾ ಇದ್ದಾರೆ ಅಷ್ಟೇ. ಏನು ದುರದೃಷ್ಟ ನೋಡಿ, ಮಾತೆತ್ತಿದ್ರೆ ಯಹೂದಿಗಳ ವಿರುದ್ಧ ಹೋರಾಡ್ತೀವಿ ಹೋರಾಡ್ತೀವಿ ಅಂತಾರೆ ಪಾಕಿಸ್ತಾನದವರು. ಅದೇ ಯಹೂದಿಗಳ ವಿರುದ್ಧ ಹೋರಾಡ್ತಾ ಇರೋ ಇರಾನ್ ಬೆನ್ನಿಗೆ ಚೂರಿ ಹಾಕಿ ಅಮೆರಿಕಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ದುಡ್ಡಿಗೋಸ್ಕರ ಯಾವುದೇ ಮಟ್ಟಕ್ಕೂ ಇಳಿಯುವ ದೇಶ ಅನ್ನೋದು ಯಾವ್ದಾದ್ರು ಇದ್ರೆ ಅದು ಪಾಕಿಸ್ತಾನ ಮಾತ್ರ. ಈ ವೀಕ್ನೆಸ್ ಅಮೆರಿಕ ಎನ್ಕ್ಯಾಶ್ ಮಾಡ್ಕೊಳ್ತಾ ಇರೋದು. ನೀವೇ ನೋಡಿ, ಪಾಕಿಸ್ತಾನದಲ್ಲಿ ಈ ಹಿಂದೆ ಕೆಲಸ ಮಾಡಿದ್ದ ಯಾವುದೇ ಜರ್ನಲ್ಗಳು ಪಾಕಿಸ್ತಾನದಲ್ಲಿ ಇದಾರಾ? ಇಲ್ಲ. ಅವರ ಅವಧಿ ಕಂಪ್ಲೀಟ್ ಆದ ತಕ್ಷಣ ಲಂಡನ್ಗೆ ಶಿಫ್ಟ್ ಆಗಿ ಬಿಡ್ತಾರೆ. ಯಾಕಂದ್ರೆ ದೇಶ ಲೂಟಿ ಮಾಡಿ ಅಕ್ರಮವಾಗಿ ತಮ್ಮ 10 ತಲೆಮಾರಿಗಾಗುವಷ್ಟು ದುಡ್ಡು ಮಾಡಿಟ್ಟಿರ್ತಾರಲ್ಲ, ಅದೆಲ್ಲ ಲಂಡನ್ ಅಲ್ಲಿ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ಆರಾಮಾಗಿ ಸೆಟ್ಲ್ ಆಗ್ತಾರೆ. ಇದು ನೋಡಿ ಪಾಕಿಸ್ತಾನದ ಅಸಲಿಯತ್ತು. ಇಂತಹವರಿಗೆ ಕಾಶ್ಮೀರ ಬೇಕಂತೆ, ಭಾರತದ ವಿರುದ್ಧ ಹೋರಾಟ ಮಾಡ್ತಾರಂತೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.